ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ಇವತ್ತು ವೇಳಾಪಟ್ಟಿ ಮತ್ತು ಒಂದು ದಿನಾಂಕ ನಿಗದಿ ಆಗಿದೆ ಆದರೆ ನಾನು ಕೇವಲ ಈ ದಿನಾಂಕದಿಂದ ಪ್ರಚಾರ ಸ್ಟಾರ್ಟ್ ಮಾಡಲಿಲ್ಲ ಈಗ ತಾನೇ ನಾನು ಬರಲಿಲ್ಲ ಏನು ಸುಮಾರು ಸತತವಾಗಿ ನಾನು ಸ್ವತಂತ್ರ ಸಂದರ್ಭದಲ್ಲಿ ಇದ್ದರೂ ಸಹ ಸುಮಾರು ಒಂದೂವರೆ ವರ್ಷದಿಂದ ಸ ನಿರಂತರವಾಗಿ ಒಂದು ದಿನವೂ ನಾನು ಎಲ್ಲೂ ಟೈಮ್ ವೇಸ್ಟ್ ಮಾಡಿದರ ಮೂವತ್ತಾರು ಎಮ್ ಎಲ್ ಎ ಕ್ಷೇತ್ರಗಳಲ್ಲಿ ಓಡಾಡ್ತಾ ಇದ್ದೀನಿ ಹಾಗಾಗಿ ಈಗ ಏನು ಈ ಒಂದು ನಾಮಪತ್ರ ಸಲ್ಲಿಸುತ್ತೆ ನೀವು ಹೇಳಿದಂಗೆ ಅವತ್ತು ಇಡೀ ಸರ್ಕಾರ ಬಂದ ನನ್ನ ಜೊತೆಯಲ್ಲಿದ್ದಂಗೆದ್ದು ವಿದ್ಯಾಮಂತ್ರಿಗಳು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಶಿಕ್ಷಣ ಮಂತ್ರಿಗಳು ಪುಟ್ಟಣವರು ಡಿ ಕೆ ಸುರೇಶ್ ಅವರು ರಾಮಲಿಂಗಾರೆಡ್ಡಿ ಅವರು ಕೆ ಎಚ್ ಮುನಿಯಪ್ಪ ಅವರು ಹಲವಾರು ಶಾಸಕರು ಮಂತ್ರಿಗಳು ಎಲ್ಲ ಬಂದಿದ್ದರು ತುಂಬ ಸಂತೋಷ ಆಯಿತು ಆವಾಗ ನಮ್ಮ ಭಾಗದ ಜನರಿಗೆ ಓ ನಮ್ಮ ಕಾಂಗ್ರೆಸ್ ಪಕ್ಷನೇ ಈ ಸೀರಿಯಸ್ಸಾಗಿ ತೊಗೊಂಡಿದೆ ಇದನ್ನು ಅಂಥೇಳಿ ಜನ ಇನ್ನೊಂದಷ್ಟು ಜನ ಬೆಂಬಲ ಸಿಗ್ತಾ ಇದೆ ಆಶೀರ್ವಾದ ಸಿಗ್ತಾ ಇದೆ ಎಲ್ಲ ಒಂದು ಕಡೆ ಗೆಲ್ಲುವಂಥ ಉತ್ಸಾಹ ಚೆನ್ನಾಗಿದೆ ಅದು ಸಂತೋಷ ಇದೆ ಹೌದು ಅವರು ಟ್ವೀಟು ಮಾಡಿದ್ರು ನೋಡಿದೆ ಫೇಸ್ಬುಕ್ಕಲ್ಲೂ ಹಾಕಿದರು ಒಬ್ಬ ಶಿಕ್ಷಕ ಇವತ್ತು ನಿಂತಿದ್ದಾನೆ ಶಿಕ್ಷಕರ ಸಮಸ್ಯೆಗಳು ಗೊತ್ತಿದೆ ಪದವಿ ಸಮಸ್ಯೆಗಳು ಗೊತ್ತಿದೆ ರಾಮೋಜಗೌಡ್ರೆ ಗೆಲ್ತಾರೆ ಅಂತ ಅವರು ಹೇಳಿದರೆ ಅವರ ಆಶೀರ್ವಾದ ಖಂಡಿತವಾಗ್ಲೂ ಬೇಕು ಜನರ ಅಭಿಪ್ರಾಯ ನೋಡಿರಿ ಚನ್ನಪಾಟ್ನಲ್ಲಿ ನೋಡ್ತಾ ಇದ್ದೀರ ನಾನಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಚಿಂತಾಮಣಿ ತಾಲೂಕಲ್ಲಿದ್ದವನು ಬೆಂಗಳೂರಿನಲ್ಲಿ ಆನೇಕಲ್ ಕಾಲ್ ತಾಲೂಕಲ್ಲಿದ್ದವನು ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ವಿಶೇಷವಾಗಿ ಪದವೀಧರ ಶಿಕ್ಷಕರು ಎರಡು ಸಂಘಟನೆಗಳು ಎರಡು ಗುಂಪುಗಳಿದ್ದರೂ ಸಹ ಇವತ್ತು ನೀವು ಜನ ಬೆಂಬಲ ನೋಡ್ತಾ ಇದ್ದೀರ ಎಲ್ಲ ಒಗ್ಗಟ್ಟಾಗಿ ಅವರಲ್ಲಿರ್ತಕ್ಕಂಥ ಮನಸ್ತಾಪಗಳನ್ನು ಬಗೆಹಚ್ಚಿ ನನಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ ತುಂಬ ಸಂತೋಷ ಆಗ್ತದೆ ಇದೇ ರೀತಿಯಾಗಿ ಎಲ್ಲ ಮೂವತ್ತಾರು ಎಮ್ ಎಲ್ ಎ ಕ್ಷೇತ್ರಗಳಲ್ಲೂ ಸಹ ಇದೇ ರೀತಿಯಾಗಿದೆ ತುಂಬ ಸಂತೋಷ ಆಗುತ್ತೆ ಥ್ಯಾಂಕ್ ಯು